Rebel ಟಿವಿಗೆ ಸ್ವಾಗತ. ನಾನು ದೀಪಾ. ಇವತ್ತಿನ ವಿಶೇಷ ಕಾರ್ಯಕ್ರಮದ ಬಗ್ಗೆ ಮಾತನಾಡೋದಾದ್ರೆ, ಶ್ರೀಮಂತರಾಗುವ ಹಂಬಲ ಯಾರಿಗೆ ತಾನೇ ಇರಲ್ಲ ಹೇಳಿ? ಪ್ರತಿಯೊಬ್ಬರಿಗೂ ಕೂಡ ಶ್ರೀಮಂತರಾಗಬೇಕು, ನಾವು ಮುಂದೆ ಬರಬೇಕು ಅನ್ನುವಂಥದ್ದು ಕನಸು ಎಲ್ಲರೂ ಕೂಡ ಕಾಣ್ತಾ ಇರ್ತಾರೆ. ಅಂದ ಹಾಗೆ ಶ್ರೀಮಂತರಾಗುವ ಮುನ್ನ ಕಾಣುವಂತಹ 21 ಲಕ್ಷಣಗಳು, ಅದೃಷ್ಟದ ಬಾಗಿಲು ಕೂಡ ತೆರೆಯಲಿದೆ. ಗ್ರಂಥಗಳ ಪ್ರಕಾರ ಒಬ್ಬ ವ್ಯಕ್ತಿಯ ಮೇಲೆ ಸಂಪತ್ತು ಸುರಿಯುವಾಗ ಅಂತಂದ್ರೆ ಅವನು ಶ್ರೀಮಂತನಾಗುವ ಪ್ರಕೃತಿಯ ಕೆಲವು ವಿಶೇಷ ಚಿಹ್ನೆಗಳನ್ನ ಕೊಡುತ್ತದೆ. ಶ್ರೀಮಂತಿಕೆ ಬರುವ ಮುನ್ನ ಈ 21 ಚಿಹ್ನೆಗಳು ಕಾಣಿಸಿಕೊಳ್ಳುವುದಕ್ಕೂ ಕೂಡ ಪ್ರಾರಂಭ ಆಗುತ್ತೆ. ಈ ಶುಭ ಚಿಹ್ನೆಗಳು ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆಗಳನ್ನ ಸಂಭವಿಸಲಿವೆ ಮತ್ತು ನಿಮ್ಮ ಮನೆಗೆ ಲಕ್ಷ್ಮೀ ದೇವಿಯು ಆಗಮಿಸಿದ್ದಾರೆ ಅನ್ನುವಂತಹ ಅರ್ಥ. ಎಸ್, ಹಾಗೆ ಆ ಹಿಂದೂ ಧರ್ಮದ ಪ್ರಕಾರ ಲಕ್ಷ್ಮೀ ದೇವಿಯನ್ನ ಸಂಪತ್ತಿನ ದೇವತೆ ಅಂತ ಹೇಳಿ ಕರೆಯಲಾಗುತ್ತೆ. ಯಾರ ಮೇಲೆ ಲಕ್ಷ್ಮೀ ದೇವಿಯು ದಯೆ ತೋರುತ್ತಾರೋ ಅವರಿಗೆ ಯಾವುದೇ ರೀತಿಯಾದಂತಹ ಹಣದ ಕೊರತೆ ಇರುವುದಿಲ್ಲ, ಯಾವುದೇ ರೀತಿಯಾದಂತಹ ಸಮಸ್ಯೆ ಉಂಟಾಗೋದಿಲ್ಲ ಅನ್ನುವಂತಹ ಸೂಚನೆಯನ್ನ ಕಲ್ಪಿಸಿಕೊಡ್ಲಾಗುತ್ತೆ. ಸೊ ಹಾಗೆ ಮನೆಯಲ್ಲಿ ಲಕ್ಷ್ಮೀ ದೇವಿಯನ್ನ ಮೆಚ್ಚಿಸುವುದಕ್ಕೆ ಹಲವಾರು ರೀತಿಯಾದಂತಹ ಪರಿಹಾರ ಕಾರ್ಯಗಳನ್ನ ಕೂಡ ಮಾಡ್ತಾರೆ. ಲಕ್ಷ್ಮೀ ದೇವಿಯು ಕೃಪೆ ಯಾರ ಮನೆಯಲ್ಲಿ ಇರುತ್ತೋ ಅಂತಹ ಮನೆಯಲ್ಲಿ ಶುಭ ಚಿಹ್ನೆಗಳನ್ನ ನಾವು ಕಾಣಬಹುದು. ಹಾಗಾದ್ರೆ ಆ ಶುಭ ದಿನಗಳು, ಆ ಶುಭ ಚಿಹ್ನೆಗಳು ಯಾವುವು ಅನ್ನೋದನ್ನ ನೋಡ್ತಾ ಹೋಗೋದಾದ್ರೆ ಒಂದೊಂದಾಗಿ, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಪುರುಷನ ಬಲಗೈನಲ್ಲಿ ಮತ್ತು ಮಹಿಳೆಯ ಎಡಗೈನಲ್ಲಿ ತುರಿಕೆ ಏನಾದ್ರೂ ಉಂಟಾಗ್ಬಿಟ್ರೆ ಅದನ್ನ ಶುಭ ಮತ್ತು ಒಳ್ಳೆಯ ಸಂಕೇತ ಅಂತ ಪರಿಗಣಿಸಲಾಗುತ್ತೆ ಮತ್ತು ಆರ್ಥಿಕ ಸ್ಥಿತಿ ಬಲಗೊಳ್ಳುತ್ತೆ. ಶಂಖದ ಧ್ವನಿ ಕೇಳಿಸುವುದು, ಬೆಳಗ್ಗೆ ಎದ್ದ ತಕ್ಷಣ ಶಂಖಧ್ವನಿ ಕೇಳಿಸ್ಬಿಟ್ರೆ ಅದನ್ನ ಜೀವನದಲ್ಲಿ ನಡೆಯುವಂತಹ ಒಳ್ಳೆಯ ಬದಲಾವಣೆ ಸಂಕೇತ ಅಂತ ಪರಿಗಣಿಸಲಾಗತ್ತೆ ಅಂತ ಹೇಳಿ ಸೂಚನೆ ಕೊಡುತ್ತೆ. ಈ ಸಂಕೇತವು ನಿಮ್ಮ ಕೆಟ್ಟ ಸಮಯವು ಈಗ ಒಳ್ಳೆಯ ಸಮಯವಾಗಿ ಬದಲಾಗಲಿದೆ ಅಂತ ಸೂಚಿಸುತ್ತದೆ. ಜೊತೆಗೆ ಜೀವನದಲ್ಲಿ ದೊಡ್ಡ ಸಾಧನೆ ನಿಮ್ಮ ಕೈಗೆ ಸಿಗಬಹುದು. ನಿಮ್ಮ ಮನೆಯಲ್ಲಿ ಇದ್ದಕ್ಕಿದ್ದಂತೆ ಏನಾದ್ರೂ ಸಾಲಾಗಿ ನಡೆಯುವ ಕಪ್ಪು ಇರುವೆಗಳು ಕಾಣಿಸಿಕೊಂಡ್ಬಿಟ್ರೆ ಅವು ಆಹಾರ ಪದಾರ್ಥಗಳ ಮೇಲೆ ಮುಗಿಬೀಳಲು ನಿಮ್ಮ ಮನೆಯಲ್ಲಿ ಅಂತಂದ್ರೆ ಲಕ್ಷ್ಮೀ ದೇವಿಯು ಪ್ರವೇಶ ಮಾಡಿದ್ದಾಳೆ ಅಂತ ಹೇಳಿ ಅರ್ಥ ಮಾಡ್ಕೊಳ್ಳಿ. ಬೆಳಗ್ಗೆ ಹಸು ನಿಮ್ಮ ಬಾಗಿಲಿಗೆ ಬಂದು ಅಂಬೆಗಾಲು ಹಾಕಿದ್ರೆ ಅದನ್ನು ದೇವರ ಆಶೀರ್ವಾದ ಅಂತ ಪರಿಗಣಿಸಬೇಕು ಮತ್ತು ಪಾಲಕ್ ಸೊಪ್ಪನ್ನ ತಿನ್ನಿಸಿ ಕಳಿಸ್ಬೇಕು. ಇದರ ಅರ್ಥ ಲಕ್ಷ್ಮೀ ದೇವಿಯೇ ಸ್ವತಃ ನಿಮ್ಮ ಬಾಗಿಲಿಗೆ ಬಂದು ಪಡೆದಿದ್ದಾಳೆ. ನಿಮ್ಮ ಮನೆಯಲ್ಲಿ ತುಳಸಿ ಗಿಡವು ದಟ್ಟವಾಗಿ ಮತ್ತು ಹಸಿರಾಗಿದ್ರೆ ನಿಮ್ಮ ಮನೆಯಲ್ಲಿ ಶೀಘ್ರದಲ್ಲಿ ಸಂತೋಷದ ಜೊತೆಗೆ ಸಂಪತ್ತು ಮತ್ತು ಸಂಸ್ಕೃತಿಯು ಬರಲಿದೆ. ಅದೇ ರೀತಿಯಾಗಿ ಈಗ ತಜ್ಞರ ಪ್ರಕಾರ ಪೊರಕೆ ಮತ್ತು ಲಕ್ಷ್ಮೀ ದೇವಿಗೆ ಆಳವಾದಂತಹ ಸಂಬಂಧವಿದೆ ಹಿರಿಯರು ಹೇಳಿದಾಗೆ. ಆದ್ದರಿಂದ ಬೆಳಗ್ಗೆ ನಿಮಗೆ ಯಾರಾದ್ರೂ ಪೊರಕೆ ಹೊಡೆಯುತ್ತಿರುವುದು ಅಪ್ಪಿ ತಪ್ಪಿ ಏನಾದ್ರೂ ಕಂಡು ಬಂದ್ರೆ ನೀವು ಶೀಘ್ರದಲ್ಲೇ ಶ್ರೀಮಂತರಾಗ್ಲಿದ್ದೀರಿ ಅನ್ನುವ ಮುನ್ಸೂಚನೆ.
ಬೆಳಗ್ಗೆ ಮನೆಯಿಂದ ಕಚೇರಿಗೆ ಹೋಗುವಾಗ ಪ್ರತಿದಿನ 5 ದಿನಗಳವರೆಗೂ ಕೂಡ ಯಾರಾದರೂ ಪೊರಕೆ ಹೊಡೆಯುತ್ತಿರುವುದು ಕಂಡು ಬಂದ್ರೆ ನಿಮ್ಮ ಎಲ್ಲಾ ಕಷ್ಟಗಳು ದೂರವಾಗುತ್ತೆ. ಹಾಗೆ ಆ ಲಕ್ಷ್ಮೀ ದೇವಿಯ ಕೃಪೆಯು ನಿಮ್ಮ ಮೇಲೆ ಇರುತ್ತೆ. ಬೆಳಗ್ಗೆ ಮನೆಯಿಂದ ಹೊರಗೆ ಹಣ ಬಿದ್ದಿರುವುದು ಕಂಡು ಬಂದ್ರೆ ಅದು ಹಣದ ಆಗಮನದ ಸಂಕೇತ. ಬಟ್ಟೆಗಳನ್ನ ಧರಿಸುವಾಗ ಅಥವಾ ತೆಗೆಯುವಾಗ ಜೇಬಿನಿಂದ ಹಣ ಬಿದ್ರೆ ಅದು ಹಣದ ಪ್ರಾಪ್ತಿ. ನಿಮ್ಮ ಮನೆಯ ಮುಖ್ಯದ್ವಾರದ ಹೊರಗೆ ಬಿಳಿ ಎಕ್ಕದ ಗಿಡ ಬೆಳೆದು ಬಿಟ್ರೆ ಅದು ನೀವು ಶ್ರೀಮಂತರಾಗುವಂತಹ ಮುನ್ಸೂಚನೆ, ಶುಭ ಸಂಕೇತವಾಗಿದೆ. ನಿಮ್ಮ ಮನೆಯಲ್ಲಿ ಅಪ್ಪಿ ತಪ್ಪಿ ಏನಾದ್ರೂ ಬೆಕ್ಕು ಮರಿಗಳಿಗೆ ಜನ್ಮ ಕೊಟ್ಟುಬಿಟ್ರೆ ಅದು ಶುಭ ಸಂಕೇತ. ಹಾಗೆ ನೋಡಿ, ಈ ಮನೆಯಲ್ಲಿ ಚಾವಣಿಯ ಮೇಲೆ ಬೆಲೆ ಬಾಳುವಂತಹ ವಸ್ತುಗಳನ್ನ ಇಟ್ಟಿರ್ತಾರೆ. ಆ ವಸ್ತು ಏನಾದ್ರೂ ಅಪ್ಪಿ ತಪ್ಪಿ ಕೆಳಗ್ ಬಿದ್ದು ಬಿಟ್ರೆ ಅದು ಕೂಡ ಕೆಟ್ಟದ್ದು ಅಂತ ಕೆಲವೊಂದು ಮನೆಗಳಲ್ಲಿ ತಿಳಿದುಕೊಳ್ತಾರೆ. ಆದ್ರೆ ಅದು ಕೆಟ್ಟದ್ದಲ್ಲ, ಒಳ್ಳೆಯದು ಅಂತ ಹೇಳಿ ಪರಿಗಣಿಸಲಾಗತ್ತೆ. ಮನೆಯಲ್ಲಿ ಇದ್ದಕ್ಕಿದ್ದಂತೆ 3 ಹಲ್ಲಿಗಳು ಒಂದೇ ಸ್ಥಳದಲ್ಲಿ ಕಂಡು ಬಂದ್ಬಿಟ್ರೆ ಅದು ತುಂಬಾ ಶುಭ. ಇದು ಮಹಾಲಕ್ಷ್ಮಿ ದೇವಿಯ ಆಗಮನದ ಸಂಕೇತ. ಹಲ್ಲಿಗಳು ಒಂದನ್ನೊಂದನ್ನ ಬೆನ್ನತ್ತುತ್ತಿರುವುದು ಕಂಡು ಬಂದ್ರೆ ಅದು ಮನೆಯ ಪ್ರಗತಿಯ ಸಂಕೇತ. ಎಸ್, ದೀಪಾವಳಿ ಇನ್ನೇನು ಹತ್ರ ಇದೆ. ಒಂದು ವೇಳೆ ಏನಾದ್ರೂ ದೀಪಾವಳಿ ಹಬ್ಬದ ದಿನ ನಿಮ್ಮ ತುಳಸಿ ಗಿಡದಲ್ಲಿ, ನಿಮ್ಮ ಮನೆಯಲ್ಲಿರುವಂತಹ ತುಳಸಿ ಗಿಡದಲ್ಲಿ ಹಲ್ಲಿ ಕಂಡು ಬಂದ್ರೆ ಅತ್ಯಂತ ಶುಭ ಅಂತ ಹೇಳಲಾಗುತ್ತೆ. ಬೆಳಗ್ಗೆ ಕಪ್ಪು ಕಾಣಿಸುವುದು ಕೂಡ ತುಂಬಾ ಶುಭ ಅಂತ ಪರಿಗಣಿಸಲಾಗುತ್ತೆ. ಬೆಳಗ್ಗೆ ಇದ್ದಕ್ಕಿದ್ದಂತೆ ನಿಮ್ಮ ಸುತ್ತಮುತ್ತ ಕಪ್ಪು ಕಂಡು ಬಂದ್ರೆ ನಿಮ್ಮ ದಿನಗಳು ಬದಲಾಗುತ್ತೆ ಎಂಬುದು ಸ್ಪಷ್ಟ ಸಂಕೇತ. ಲಕ್ಷ್ಮೀ ದೇವಿಯ ವಾಹನವಾದ ಗೂಬೆಯು ನಿಮ್ಮ ಮನೆಯ ಹೊರಗೆ ಬಹಳ ದಿನಗಳಿಂದ ಕಂಡು ಬರ್ತಾ ಇದ್ರೆ ನಿಮ್ಮ ಮನೆಗೆ ಮಹಾಲಕ್ಷ್ಮಿಯು ಆಗಮಿಸಿದ್ದಾಳೆ ಅಂತ ಅರ್ಥ ಮಾಡಿಕೊಳ್ಳಿ. ಅಲ್ಲಿಗೆ ಲಕ್ಷ್ಮೀ ದೇವಿ ಖಂಡಿತವಾಗಿಯೂ ಹೋಗುತ್ತಾಳೆ ಮತ್ತು ನಿಮಗೆ ಶೀಘ್ರದಲ್ಲಿ ಅಪಾರ ಸಂಪತ್ತು ಸಿಗುತ್ತದೆ ಅನ್ನುವಂತಹ ಮುನ್ಸೂಚನೆ. ಎಸ್, ಅಂದ ಹಾಗೆ ಕನಸಿನಲ್ಲಿ ಹಳದಿ ಅಥವಾ ಕೆಂಪು ಹೂಗಳನ್ನ ನೋಡುವುದು ಸಂಪತ್ತು ಸಿಗುವ ಸಂಕೇತ. ಕನಸಿನಲ್ಲಿ ದೇವಸ್ಥಾನವನ್ನ ನೋಡುವುದು ಕೂಡ ಶುಭ. ಇದು ಸಂಪತ್ತು ಸಿಗುವ ಮತ್ತು ಆಧ್ಯಾತ್ಮಿಕ ಪ್ರಗತಿಯ ಸಂಕೇತ. ಕನಸಿನಲ್ಲಿ ಕೆಂಪು ಸೀರೆಯಲ್ಲಿ ಮಹಿಳೆಯನ್ನ ನೋಡುವುದು ಲಕ್ಷ್ಮೀ ದೇವಿಯ ಸಂಕೇತ ಅಂತ ಹೇಳಲಾಗುತ್ತೆ. ಕನಸಿನಲ್ಲಿ ಎತ್ತರಕ್ಕೆ ಏರುವುದು ಪ್ರಗತಿ ಮತ್ತು ಯಶಸ್ಸಿನ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ನೀವು ಯಾವುದಾದ್ರೂ ಕೆಲಸಕ್ಕಾಗಿ ಹೊರಗೆ ಹೋಗ್ತಾ ಇದ್ರೆ ಮತ್ತು ದಾರಿಯಲ್ಲಿ ನಾಯಿಯು ತನ್ನ ಬಾಯಿಯಲ್ಲಿ ತಿನ್ನಬಹುದಾದಂತಹ ಸಸ್ಯಾಹಾರಿ ವಸ್ತು ಅಥವಾ ರೊಟ್ಟಿಯನ್ನ ತರ್ತಾ ಇರುವುದು ಕಂಡು ಬಂದ್ರೆ ಅದು ನಿಮಗೆ ಎಲ್ಲಿಂದಲಾದ್ರೂ ಹಣದ ಲಾಭವಿದೆ ಅಂತ ಹೇಳಲಾಗುತ್ತೆ. ಲಕ್ಷ್ಮೀ ದೇವಿಯ ಕೃಪೆಯು ನಿಮ್ಮ ಮೇಲೆ ಇದ್ದಾಗ ಬ್ರಹ್ಮ ಮುಹೂರ್ತದಲ್ಲಿ ನಿಮ್ಮ ನಿದ್ರೆ ತರಲು ಪ್ರಾರಂಭಿಸುತ್ತದೆ, ನಿಮ್ಮ ದಿನಚರಿಯು ಸುಧಾರಿಸಲು ಪ್ರಾರಂಭಿಸುತ್ತದೆ ಮತ್ತು ಕ್ರಮೇಣ ಎಲ್ಲಾ ತೊಂದರೆಗಳು ದೂರವಾಗಲು ಪ್ರಾರಂಭವಾಗುತ್ತೆ. ನಿಮ್ಮ ನಿದ್ರೆಯು ಬೆಳಗ್ಗೆ 3 ಗಂಟೆಯಿಂದ 5 ಗಂಟೆಯ ನಡುವೆ ತೆರೆದರೆ ನಿಮ್ಮ ಜೀವನದಿಂದ ದುಃಖದ ಮೋಡಗಳು ದೂರವಾಗಲು ಪ್ರಾರಂಭಿಸುತ್ತವೆ ಮತ್ತು ನಿಮ್ಮ ಕುಟುಂಬದ ಮೇಲೆ ಮಹಾಲಕ್ಷ್ಮಿಯ ಕೃಪೆ ಉಂಟಾಗುತ್ತದೆ. ನಿಮ್ಮ ಕನಸಿನಲ್ಲಿ ಗಿಳಿ ಕಂಡು ಬಂದ್ರೆ ಅದನ್ನ ಶುಭ ಸಂಕೇತ ಪರಿಗಣಿಸಬೇಕು.
ಕನಸಿನಲ್ಲಿ ಗಿಣಿ ಕಾಣಿಸಿಕೊಳ್ಳುವುದನ್ನ ನಿಮ್ಮ ಆರ್ಥಿಕ ಸಮಸ್ಯೆಗಳು ಶೀಘ್ರದಲ್ಲೇ ದೂರವಾಗುತ್ತೆ ಅನ್ನುವಂತಹ ಅರ್ಥ. ಯಾವುದೇ ದಿನ ನಿಮ್ಮ ಕನಸಿನಲ್ಲಿ ಪೊರಕೆ, ಆನೆ, ನವಿಲು, ಶಂಖ, ಬಾಳೆಹಣ್ಣನ್ನ ಅಥವಾ ಹಲ್ಲಿ ಕಂಡು ಬಂದ್ಬಿಟ್ರೆ ನಿಮ್ಮ ಶ್ರೀಮಂತರಾಗುವ ಕನಸು ಶೀಘ್ರದಲ್ಲೇ ನನಸಾಗಲಿದೆ. ಬೆಳಗ್ಗೆ ಎದ್ದ ತಕ್ಷಣ ಶಂಖಧ್ವನಿ ಕೇಳಿಸುವುದು ಕೂಡ ಒಳ್ಳೆಯ ಸಂಕೇತ. ನಂತರ ನಿಮಗೆ ಶಂಖದ ಧ್ವನಿ ಕೇಳಿಸಿದ್ರೆ ನಿಮ್ಮ ಶುಭ ಸಮಯವು ಆದಷ್ಟು ಬೇಗ ಅತಿ ಶೀಘ್ರದಲ್ಲೇ ಬರಲಿದೆ ಅಂತ ಅರ್ಥ ಮಾಡಿಕೊಳ್ಳಿ. ಯಾವುದೇ ಶುಭ ಕಾರ್ಯಕ್ಕೆ ಹೋಗುವಾಗ ಕಿನ್ನರರು, ತೃತೀಯ ಲಿಂಗಿಗಳು ಕಾಣಿಸಿಕೊಳ್ಳುವುದು ಕೂಡ ಶುಭ. ಆದ್ದರಿಂದ ನಿಮಗೆ ಕಿನ್ನರರು ಕಂಡು ಬಂದ್ರೆ ಅವರಿಗೆ ಸ್ವಲ್ಪ ಹಣವನ್ನ ಕೊಡಿ. ಕಿನ್ನರರಿಗೂ ನಿಮಗೆ ಸ್ವಲ್ಪ ಹಣವನ್ನ ಅವರೇನಾದ್ರೂ ಹಿಂದಿರುಗಿಸಿದ್ರೆ ಅದನ್ನ ಜೋಪಾನವಾಗಿ ಇಟ್ಕೊಳ್ಳಿ. ಇದರಿಂದ ಸಂಪತ್ತು ವೃದ್ಧಿಯಾಗುತ್ತೆ. ಮನೆಯ ಚಾವಣಿಯ ಮೇಲೆ ಕೋಗಿಲೆ ಕೂಗುವುದು ಕೂಡ ಶುಭ ಸಂಕೇತ. ಬೆಳಗ್ಗೆ ಎದ್ದ ತಕ್ಷಣ ಪೂಜೆಯ ತೆಂಗಿನಕಾಯಿಯ ದರ್ಶನವಾದ್ರೆ ನಿಮ್ಮ ಮೇಲೆ ಪರಮಲಕ್ಷ್ಮಿಯ ಕೃಪೆ ಬೀರಲಿದೆ ಅನ್ನುವಂತಹ ಅರ್ಥವನ್ನ ಕಲ್ಪಿಸಿಕೊಡುತ್ತದೆ.